ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಲವಿನ ಅಭಿಸಾರಿಕೆ ಕಥೆಯ ಎಂಬತ್ತ ಮೂರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ತನಗಾಗಿ ಮೀಸಲಿಟ್ಟ ಕೋಣೆಯೊಳಗೆ ಬಂದವನ ಮನಸ್ಸು ಹಗುರವಾಗಿತ್ತು. ಕೈ ಕಟ್ಟಿಕೊಂಡು ನಿಂತವನು ಸುತ್ತಲೂ ಒಮ್ಮೆ ಕಣ್ಣು ಹಾಯಿಸಿದನು. ಅವನ ಮೇಲೊಂದು ತಿಳಿನಗೆ ಮೂಡಿತು. ಹಾಸಿಗೆಯ ಮೇಲೆ ಕೂತವನ ಕಣ್ಣು ಮನಸ್ಸು ತುಂಬಿ ಬಂದವು. ಅದೆಷ್ಟೋ ವರ್ಷಗಳ ಹಿಂದೆ ಈ ಮನೆಯ ಪರಿವಾರದವರ ಜೊತೆ ಯಾವ ಸಂಬಂಧವೂ ಬೇಡ ಎಂದು ತೊಡು ತೊರೆದು ಹೋಗಿದ್ದನು. ಇನ್ನೆಂದೂ ಆ ಮನೆಗೆ ಕಾಲಿಡುವುದಿಲ್ಲ ಎಂದು ಭಾವಿಸಿದ್ದನು. ಅದರಲ್ಲೂ ವಿಕ್ರಮ್ನನ್ನು ಕಂಡರೆ ಕೆಂಡ ಕಾರುತ್ತಿದ್ದನು. ಆದರೆ ಇಂದಿ ಆದರೆ ಇಂದು ವಿಧಿ ಅವನನ್ನು ಮತ್ತೆ ಆ ಪರಿವಾರದೊಂದಿಗೆ ಒಂದಾಗುವಂತೆ ಮಾಡಿದೆ. ಯಾರ ಮೇಲಿನ ಕೋಪದಿಂದ ಮನೆಯನ್ನು ತೊರೆದು ಹೋಗಿದ್ದನೋ ಇಂದು ಅವನಿಗಾಗಿಯೇ ಆ ಮನೆಗೆ ಕಾಲಿಟ್ಟಿದ್ದಾನೆ. ಇದೆಲ್ಲವನ್ನು ಯೋಚಿಸುತ್ತಿದ್ದವನಿಗೆ ಜೀವನ ಚಕ್ರ ಎಷ್ಟೊಂದು ವಿಚಿತ್ರ ಎಂದೆನಿಸಿದ್ದು ಮಾತ್ರ ಸುಳ್ಳಲ್ಲ. ಹಾಗೆಯೇ ಯೋಚನೆಯ ಕಡಲಿನೊಳಗೆ ಮುಳುಗಿದವನಿಗೆ ಹಣೆ ಮೇಲಿದ್ದಾಗಿದ್ದ ಗಾಯದ ನೋವು ಯೋಚನೆಯಿಂದ ಹೊರಬರುವಂತೆ ಮಾಡಿತು. ತಕ್ಷಣ ತನ್ನ ಯೋಚನೆಗೆ ತಡೆಗೋಡೆ ಕಟ್ಟಿದವನು ಅಲ್ಲೇ ಕಪಾಟಿನಲ್ಲಿಟ್ಟಿದ್ದ ಹತ್ತಿ ಹಾಗೂ ಆಯಿಂಟ್ಮೆಂಟ್ ಹೊರತೆಗೆದು ಗಾಯ ಆಗಿದ್ದ ಜಾಗಕ್ಕೆ ಶುಶ್ರೂಷೆ ಮಾಡಲು ಮುಂದಾದನು. ಅವನ ಕೋಣೆಯತ್ತಲಿಂದಲೇ ಹಾದು ಹೋಗುತ್ತಿದ್ದವಳ ಕಣ್ಣಿಗೆ ಅವನು ಔಷಧ ಹಚ್ಚಿಕೊಳ್ಳಲು ಹೆಣಗಾಡುತ್ತಿರುವುದು ಕಂಡಿತು. ತಕ್ಷಣ ತನ್ನ ಹೆಜ್ಜೆಗಳನ್ನು ಸ್ಥಗಿತಗೊಳಿಸಿದವಳು, ಇದೊಂದು ಗೂಬೆ, ಒಳ್ಳೆ ದೂರ್ವಾಸ ಮುನಿ ಥರ ಆಡುತ್ತೆ, ಆಯಿಂಟ್ಮೆಂಟ್ ಹಚ್ಚೋಕೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಯಾರ ಹತ್ರನಾದರೂ ಕೇಳ್ಕೊಂಡ್ರೆ ಇವನ ಗಂಟೇನು ಹೋಗುತ್ತೆ, ಒಳ್ಳೆ ಉರುಸಿಗಾನ ತಂದು ಮಾತಾಡಿದರೆ ಎಲ್ಲಿ ಮುತ್ತು ಉದುರೋಗುತ್ತೆ ಅನ್ನೋ ಥರ ಆಡ್ತಾನೆ. ಈ ನನ್ನ ಮಗನನ್ನು ಕಟ್ಕೊಳ್ಳೋ ಆ ಪುಣ್ಯಾತ್ಕಿತ್ತಿ ಎಲ್ಲಿದ್ದಾಳೋ, ಕಟ್ಕೊಂಡ ಮೇಲೆ ಇವನ ಜೊತೆ ಏಗಿ ಏಗಿ ಸೂಸೈಡ್ ಮಾಡ್ಕೊಳ್ಳೋದಿದ್ರೆ ಅಷ್ಟೇ ಸಾಕಪ್ಪ, ಉಫ್ ಎಂದು ತನ್ನಲ್ಲೇ ಸ್ವಗತ ನುಡಿದುಕೊಂಡವಳು ನೇರವಾಗಿ ಅವನ ಕೋಣೆಯೊಳಗೆ ಪ್ರವೇಶ ಮಾಡಿದರೆ ಅವಳನ್ನು ಕಂಡು ತಟ್ಟನೆ ಎದ್ದು ನಿಂತವನು ಕೋಪಗೊಳ್ಳುತ್ತಾ, ಪರ್ಮಿಷನ್ ಕೇಳಿ ರೂಮ್ ಒಳಗಡೆ ಬರಬೇಕನ್ನೋ ಬೇಸಿಕ್ ಕಾಮನ್ ಸೆನ್ಸ್ ಕೂಡ ನಿನಗಿಲ್ವಾ, ಒಳ್ಳೆ ಗೂಳಿ ಥರ ನುಗ್ತಾ ಇದೆಯಲ್ಲ ಈಡಿಯಟ್ ಎಂದು ಕೂಗಾಡಿದವನ ಹಣೆಯಲ್ಲಿ ಚುಳುಕೆಂದಿತು. ತಕ್ಷಣ ಅಮ್ಮ ಎಂದು ಉಸುರುತ್ತಾ ಹಣೆ ಹಿಡಿದು ಹಾಸಿಗೆಯ ಮೇಲೆ ಕೂತು ಬಿಟ್ಟನು. ಅದಕ್ಕೆ ಹೇಳೋದು ಜಾಸ್ತಿ ಹಾರಾಡಬಾರ್ದು ಅಂತ ಎಂದವಳು ಅವನು ಅವಳತ್ತ ಸುಡುನೋಟ ಬೀರಿದರೆ ತಬ್ಬಿಬ್ಬಾದವಳು, ಅಂದರೆ ಜಾಸ್ತಿ ಕೂಗಾಡಿ ಸ್ಟ್ರೆಸ್ ತಗೋಬಾರ್ದು ಅಂತ ಅಂದೆ ಎಂದವಳು ಮರು ಮಾತನಾಡದೆ ಅವನ ಕೈಯಲ್ಲಿದ್ದ ಹತ್ತಿ ಆಯಿಂಟ್ಮೆಂಟ್ನ ತನ್ನ ಕೈಗೆ ತೆಗೆದುಕೊಂಡವಳು ತಾನೇ ಅವನಿಗೆ ಹಚ್ಚಲು ಮುಂದಾದಳು.
ಮೊದಲ ಬಾರಿಗೆ ಒಂದು ಹೆಣ್ಣಿನ ಸ್ಪರ್ಶ ಅನುಭವಿಸಿದವನ ಮೈಯಲ್ಲೆಲ್ಲ ಮಿಂಚು ಸರಿದ ಅನುಭವ. ನಿಮಿಷಕ್ಕೊಂದು ಬಾರಿ ಪತಂಗದ ರೆಕ್ಕೆಗಳಂತೆ ಬಡಿದುಕೊಳ್ಳುತ್ತಿದ್ದ ಅವಳ ಕಣ್ರೆಪ್ಪೆಗಳು, ಗಲ್ಲಕ್ಕೆ ಮುತ್ತಿಡುತ್ತಿದ್ದ ಆ ನೀಲ ಕೇಶರಾಶಿಗಳು, ಆ ಕೆಂದುಟಿಗಳು, ಅಬ್ಬಾ ಅವಳ ಸೊಬಗು ಅವನನ್ನು ಹುಚ್ಚನಾಗಿ ಮಾಡಿಬಿಟ್ಟವು. ಅವಳ ಕಣ್ಣುಗಳಲ್ಲೇ ಕಳೆದು ಹೋಗಿದ್ದನು ಮಣಿಕಾಂತ್. ಆದರೆ ಇದಾವುದರ ಪರಿವೆಯೂ ಆಕೆಗಿಲ್ಲ. ತನ್ನತ್ತ ಬಾಗಿ ಆಯಿಂಟ್ಮೆಂಟ್ ಹಚ್ಚುತ್ತಿದ್ದವಳ ಕೂದಲುಗಳು ತನ್ನ ಮುಖಕ್ಕೆ ಕಚಗುಳಿ ಇಡುತ್ತಿದ್ದಾಗ ಮೆಲ್ಲನೆ ಅವಳ ಮುಂಗುರುಳತ್ತ ಕೈ ಆಡಿಸಿದವನು ಅವಳ ಕಿವಿಯ ಬದಿಗೆ ಕೂದಲುಗಳನ್ನು ಸರಿಸಿ ಅವಳ ಹರಳು ತುಟಿಗಳನ್ನು ತನ್ನ ಒರಟಾದ ತುಟಿಗಳನ್ನು ತನಗೆ ಅರಿವಿಲ್ಲದ ಹಾಗೆಯೇ ತಂದಿದ್ದನು. ತಕ್ಷಣ ಬೆಚ್ಚಿದವಳು ಅವನತ್ತ ದೂರ ಸರಿದರೆ ತನ್ನ ನಡೆಯ ಮೇಲೆ ಅವನಿಗೆಯೇ ನಾಚಿಕೆಯಾಗಿತ್ತು. ಆಯಿಂಟ್ಮೆಂಟ್ ಹಚ್ಚಿದ್ದೀನಿ, ನಾನಿನ್ನು ಬರ್ತೀನಿ, ನನಗೆ ಕೆಲಸ ಇದೆ ಎಂದವಳು ಏದುಸಿರು ಬಿಡುತ್ತಾ ಅಲ್ಲಿಂದ ಹೊರಡಲು ನೋಡಿದರೆ thanks ಎಂದು ಗಡುಸಾಗಿ ಹೇಳಿದವನು ಒಂದ್ನಿಮಿಷ ನಿಂತ್ಕೋ ಎಂದರೆ ಬೆದರುತ್ತಲೇ ಅವನತ್ತ ತಿರುಗಿದಳು ಸಾನ್ವಿ. ಒಂದೊಂದೇ ಹೆಜ್ಜೆ ಹಾಕುತ್ತಾ ಅವಳ ಹತ್ತಿರ ಬಂದವನು ಹೌದು, ಅಂದಹಾಗೆ ನಿಂಗ್ಯಾರು ಬಾಯ್ ಫ್ರೆಂಡ್ಸ್ ಬೆಸ್ಟ್ ಫ್ರೆಂಡ್ಸ್ ಇಲ್ವಾ ಎಂದು ಕೇಳಿದನು. ಅವನ ಮಾತು ಕೇಳಿ ಸಹಜ ಸ್ಥಿತಿಗೆ ಮರಳಿದವಳು ಯಾಕಿಲ್ಲ, ಇದ್ದಾರಲ್ಲ ವಿಕ್ಕಿ ಮತ್ತೆ ಸಮ್ಮು, ಅವರಿಬ್ರು ನನ್ನ ಫ್ರೆಂಡ್ಸ್, ಸಮ್ಮು ನನ್ನ ಬೆಸ್ಟ್ ಫ್ರೆಂಡ್ ಎಂದಳು ಮುದ್ದಾಗಿ ನಗುತ್ತಾ. ಅವಳ ಮಾತು ಕೇಳಿ ಹುಬ್ಬು ಕೆರೆದುಕೊಂಡವನು ಹೇಯ್ ಲೂಸು, ನಾನು ಕೇಳಿದ್ದು ಆ ತರಹದ ಫ್ರೆಂಡ್ಸ್ಗಳನ್ನಲ್ಲ, ನಿನಗೆ ಬೇರೆ ಬಾಯ್ ಫ್ರೆಂಡ್ಸ್ ಇಲ್ವಂತ, I mean lover ಯಾರಾದರೂ ಎಂದು ಮುಖ ಎಂದು ಮಾತು ತಡೆ ಹಿಡಿಯುತ್ತಾ ಕೇಳಿದನು. ಅವನ ಮಾತು ಕೇಳಿದವಳ ಹುಬ್ಬು ಗಂಟು ಹಾಕಿಕೊಂಡವು. ಇಲ್ಲ ಯಾಕೆ? ಈಗೇನು ನೀವು ನನ್ನ ಬಾಯ್ ಫ್ರೆಂಡ್ ಆಗ್ತೀರಾ? ಬೇಕೆಂದೇ ಸೊಂಟದ ಮೇಲೆ ಕೈಯಿಟ್ಟು ಕೇಳಿದವಳ ಉತ್ತರ ಕೇಳಿ ಕ್ಷಣಕಾಲ ದಂಗಾದವನು ಹಾಂ, ನೀನು ಒಪ್ಕೊಂಡ್ರೆ ಬಾಯ್ ಫ್ರೆಂಡ್ ಆಗ್ತೀನಿ, ನಿನ್ನ ಗಂಡನೂ ಆಗ್ತೀನಿ, ಏನಂತೀಯ? ಹೇಗೂ ಒಂದೇ ಮನೆಯಲ್ಲಿ ಬೇರೆ ಇದ್ದೀವಿ ಎಂದು ಹೇಳಿದವನು ಒಳಗೊಳಗೆ ನಗುತ್ತಿದ್ದನು. ಅವನ ಮಾತು ಕೇಳಿದವಳ ಕಣ್ಣುಗಳು ಊರಗಲವಾಗಿದ್ದವು. ಹಾಂ, ಬರೀ ಗಂಡ ಆದರೆ ಸಾಕಾ, ಹಾಗೆ ನನ್ನ ಮಗುಗೆ ಅಪ್ಪನೂ ನೀವೇ ಆಗಿ ಎಂದವಳು ಮುನಿಸಿನಿಂದ ಮೂತಿ ತಿರುವಿದರೆ ಅವನು ಜೋರಾಗಿ ನಕ್ಕ ನಂತರವೇ ಅವಳಿಗೆ ಅರ್ಥವಾಗಿದ್ದು ಮಾತಾಡುವ ಭರದಲ್ಲಿ ತಾನೇನು ಎಡವಟ್ಟು ಮಾಡಿಬಿಟ್ಟೆನೆಂದು. ತಡವರಿಸುತ್ತಾ ಉಗುರು ಕಚ್ಚಿಕೊಂಡಳು. ನಾನೇನು ನಿನ್ನನ್ನು ಪಾಪ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ನಾನು ಅಂದ್ಕೊಂಡದಕ್ಕಿಂತ ತುಂಬ ಜೋರಿದ್ದೀಯ. ನಾನು ನಿನ್ನ ಗಂಡ ಆಗ್ತೀನಿ ಅಂತ ಹೇಳಿದರೆ ನೀನು ಗಂಡ ಮದುವೆ ಎಲ್ಲನೂ ಬಿಟ್ಟು ಮಕ್ಕಳ ತನಕ ಹೋಗಿದ್ದೀಯ, ತುಂಬ ಸ್ಪೀಡಿದ್ದೀಯ ಬಿಡು, ನನಗೇನು ಪ್ರಾಬ್ಲಮ್ ಇಲ್ಲ, I am ready ಎಂದವನಿಗೆ ಅವಳನ್ನೇ ಇನ್ನೂ ಕಾಡುವ ಆಸೆ. ಅವನ ಮಾತು ಕೇಳಿ ಅಕ್ಷರಶಃ ಮುಜುಗರದ ಮುದ್ದೆಯಾಗಿದ್ದಳು ಸಾನ್ವಿ. ಛೀ, ನೀವು ಸರಿ ಇಲ್ಲ, ಏನೇನೋ ಮಾತಾಡ್ತೀರಾ ಎಂದವಳು ಅಲ್ಲಿ ನಿಲ್ಲದೆ ಓಟಕ್ಕಿತ್ತರೆ ನಸುನಗುತ್ತಾ ಹುಬ್ಬು ಕೆರೆದುಕೊಂಡನು ಮಣಿಕಾಂತ್.
ಅಂದು ತಾನೇ ಮುಂದಾಗಿ ಎಲ್ಲರಿಗೂ ಅಡುಗೆ ಮಾಡಿದರು ಪುಷ್ಪ. ಅತ್ತೆ, ನಾನು ಬಡಿಸ್ತೀನಿ, ನೀವು ಕೂತ್ಕೊಳ್ಳಿ ಎಂದವಳಿಗೆ, ಪರವಾಗಿಲ್ಲಮ್ಮ ಸಮೃದ್ಧಿ, ಇವತ್ತು ಒಂದಿನ ನಾನೇ ನನ್ನ ಕೈಯಾರೆ ಎಲ್ರಿಗೂ ಊಟ ಬಡಿಸ್ತೀನಿ, ನೀನು ಆರಾಮಾಗಿ ನಿನ್ನ ಗಂಡನ ಪಕ್ಕ ಕೂತ್ಕೋ ಎಂದು ಅವಳನ್ನು ವಿಕ್ರಮ್ನ ಪಕ್ಕ ಕೂರಿಸಿ ತಾನೇ ಎಲ್ಲರಿಗೂ ಊಟ ಬಡಿಸಿದರು ಪುಷ್ಪ. ಮಣಿ, ಊಟ ಹೇಗಿದ್ಯೋ ಎಂದು ಆಸ್ಥೆಯಿಂದ ಕೇಳಿದವರಿಗೆ, ತುಂಬ ಚೆನ್ನಾಗಿದ್ಯಮ್ಮ, ತುಂಬ ದಿನ ಆಯಿತು ಇಂಥ ಊಟ ಮಾಡದೆ, ನಿನ್ನ ಕೈ ರುಚಿ ತಿನ್ನದೆ ಅದೆಷ್ಟೋ ವರ್ಷ ಆಗೋಗಿತ್ತು, ಇವತ್ತು ಸಂತೃಪ್ತಿಯಿಂದ ಊಟ ಮಾಡ್ತೀನಿ ಎಂದವನಿಗೆ ಎಲ್ಲಿಲ್ಲದ ಖುಷಿ. ಅವನ ಮಾತು ಕೇಳಿದ ಪುಷ್ಪರವರಿಗೆ ಎಲ್ಲಿಲ್ಲದ ಆನಂದವಾಗಿತ್ತು. ಸಮೃದ್ಧಿ, ನಿಂಗೊಂದು ಸ್ವಲ್ಪ ಅನ್ನ ಬಡಿಸ್ಲೇನಮ್ಮ ಎಂದು ಕೇಳಿದವರಿಗೆ, ಅದನ್ನೇ ಏನು ಕೇಳ್ತೀಯ ಪುಷ್ಪ, ನೋಡು ಅವಳನ್ನು ಅದು ಹೇಗೆ ಸೊರಗಿ ಸುಣ್ಣ ಆಗಿ ಬಿಟ್ಟಿದ್ದಾಳಂತ, ಬಡಿಸು ಅವಳಿಗೆ, ತಿಂದು ತಿಂದು ಸ್ವಲ್ಪನಾದರೂ ದಪ್ಪ ಆಗಲಿ ಎಂದರು ಅನ್ನಪೂರ್ಣ. ಹೌದು, ನಮ್ಮ ಸಮ್ಮು ಥರ ಆಗಬೇಕು, ನೋಡಿ ಹೇಗಿದ್ದಾಳೆ ಮೈಕೈ ತುಂಬಿಕೊಂಡು ಅಂತ ಎಂದು ಹೆಂಡತಿಯ ಕಡೆ ನೋಡಿ ನಕ್ಕು ಹೇಳಿದನು ವಿಕ್ರಾಂತ್. ಅವನ ಮಾತು ಕೇಳಿ ಮನೆಯವರೆಲ್ಲರಿಗೂ ನಗು ಬಂದರೆ ಗಂಡನ ಮೇಲೆ ಸಿಟ್ಟು ಬಂದು ಬಿಟ್ಟಿತ್ತು ಸಮಷ್ಟಿಗೆ. ನೋಡಿ ಅತ್ತೆ ಹೇಗೆ ಹೇಳ್ತಾನೆ ಇವನು ಅಂತ, ನಾನು ಅಷ್ಟೊಂದು ದಪ್ಪಗಾಗಿದ್ದೀನ ಎಂದು ಅಳುಮುಖ ಹೊತ್ತು ಕೇಳಿದಳು. ಹೇ, ಯಾಕೋ ವಿಕ್ಕಿ ಅವಳ ಕಾಲು ಎಳಿತೀಯ, ಸುಮ್ಮನೆ ಊಟ ಮಾಡು ಎಂದು ಗದರಿದರು ಪುಷ್ಪ. ಪ್ರತಿ ಬಾರಿಯೂ ಅವರಿಬ್ಬರ ಕೋಳಿ ಜಗಳ ಕಾಣುವಾಗ ವಿಕ್ರಮ್ಗೆ ಎಲ್ಲಿಲ್ಲದ ನಗು ಬರುತ್ತಿತ್ತು. ಆದರೂ ಅದನ್ನು ಮನೆಯವರ ಮುಂದೆ ತೋರ್ಪಡಿಸದೆ ಒಳಗೊಳಗೆ ನಕ್ಕು ಸುಮ್ಮಗಾಗುತ್ತಿದ್ದನು. ಆದರೆ ಇಂದು ಮಡದಿ ಬಂದ ಖುಷಿಗೆ ಬೇರಾವುದು ಅವನ ಕಣ್ಣಿಗೆ ಕಾಣುತ್ತಿಲ್ಲ. ತುಂಬ ಖುಷಿ ಆಗ್ತಿದೆ ನಿಮ್ಮ ಪರಿವಾರನ ನೋಡ್ತಾ ಇದ್ರೆ ಪುಷ್ಪ. ನಾನು ಕೂಡ ಈ ಪರಿವಾರದಲ್ಲಿ ಒಬ್ಳು ಅನ್ನೋ ವಿಷಯ ನನಗೆ ತುಂಬ ಸಂತೋಷ ಕೊಡ್ತಿದೆ ಎಂದು ಕಣ್ತುಂಬಿಕೊಳ್ಳುತ್ತಾ ಹೇಳಿದರು ಹೇಮ. ಅವರ ಮಾತಿಗೆ ನಸುನಕ್ಕ ಪುಷ್ಪ ತಾನು ಅವರ ಜೊತೆ ಊಟಕ್ಕೆ ಕುಳಿತುಕೊಂಡರು. ಆಂಟಿ, ನಿಮಗೆ ನಾನು ಬಡಿಸ್ತೀನಿ ಎಂದ ಸಾನ್ವಿ ಅವರಿಗೆ ಬಡಿಸಲು ಮುಂದಾದರೆ, ಸಾನ್ವಿ ಮನಿಗೂ ಬಡಿಸಮ್ಮ ಎಂದನು ವಿಕ್ರಮ್. ಅವನ ಮಾತಿಗೆ ತಬ್ಬಿಬ್ಬಾದವಳು ಅಂಜುತ್ತಲೇ ಮನಿಗೂ ಊಟ ಬಡಿಸಿದಳು. ಅದೇಕೋ ಅವನ ನೇರ ದೃಷ್ಟಿಯನ್ನು ಎದುರಿಸಲು ಅವಳಿಂದ ಸಾಧ್ಯವಾಗಲಿಲ್ಲ. ಇವತ್ತು ನನ್ನ ಜೀವನದಲ್ಲಿ ಮರೆಯಲಾಗದ ಇವತ್ತು ನನ್ನ ಜೀವನದಲ್ಲಿ ಮರೆಯಲಾಗದ ದಿನ ಸಮೃದ್ಧಿ. ಇಷ್ಟು ದಿನ ನೀನಿಲ್ಲದೆ ನಾನು ಎಷ್ಟೊಂದು ದುಃಖ ಅನುಭವಿಸಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತಿದೆ. ಇನ್ಮುಂದೆ ಯಾವತ್ತೂ ನನ್ನಿಂದ ಇಂಥ ಅಪರಾಧ ಆಗಲ್ಲ. ದುಡುಕಿ ಯಾವತ್ತೂ ತಪ್ಪು ನಿರ್ಧಾರನ ತಗೊಳ್ಳಲ್ಲ. ಈಗಾಗಲೇ ಅದರ ಪರಿಣಾಮನ ನಾನು ಅನುಭವಿಸಿದ್ದೀನಿ ಎಂದು ಅವಳ ಕೈ ಹಿಡಿದು ಕಣ್ತುಂಬಿಕೊಳ್ಳುತ್ತಾ ಹೇಳಿದವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದವಳು, ವಿಕ್ರಮ್, ಈಗ ಆ ಮಾತುಗಳೆಲ್ಲ ಬೇಕಾ? ಜೀವನ ಯಾವತ್ತೂ ನಾವು ಅಂದ್ಕೊಂಡ ಹಾಗೇನೆ ಆಗಲ್ಲ ವಿಕ್ರಮ್. ಏಳು ಬೀಳು, ಕಷ್ಟ ಸುಖ ಇದೆಲ್ಲ ಸಹಜ. ಅದನ್ನು ನಾವು ಎದುರಿಸಿ ನಿಂತಾಗಲೇ ಇಂಥ ಸುಂದರವಾದ ಕ್ಷಣಗಳನ್ನು ಅನುಭವಿಸೋದಕ್ಕೆ ಸಾಧ್ಯ ಆಗೋದು. ಹೇಗೆ ಕತ್ತಲೆ ಹಿಂದೆ ಬೆಳಕು ಇರುತ್ತೋ ಹಾಗೆ ಕಷ್ಟದ ಹಿಂದೆ ಸುಖ ಇದ್ದೇ ಇರುತ್ತೆ. ಅದಕ್ಕೆ ಜೀವಂತ ಸಾಕ್ಷಿನೇ ನಾವು ಎಂದಳು ಅವನ ಕಣ್ಣೀರು ಒರೆಸುತ್ತಾ.
ನಾವು ಯಾವತ್ತೂ ಹೀಗೆ ಇರಬೇಕು ಸಮೃದ್ಧಿ. ಜೀವನದಲ್ಲಿ ಎಂಥ ಕಠಿಣ ಸಂದರ್ಭ ಬರಲಿ, ಆದರೆ ನಾನು ಯಾವತ್ತೂ ನಿನ್ನನ್ನು ದೂರ ಮಾಡಲ್ಲ. ನಾವಿಬ್ಬರು ಜೋಡಿ ಹಕ್ಕಿಗಳ ಥರ ಹೀಗೇನೆ ಇರಬೇಕು. ನಮ್ಮ ಕಷ್ಟದ ದಿನಗಳು ಎಲ್ಲ ಕಳೆದು ಈಗ ನಮ್ಮ ಜೀವನದಲ್ಲಿ ಖುಷಿಯ ದಿನಗಳು ಬಂದಿದೆ. ಈ ಸುಂದರವಾದ ಕ್ಷಣಗಳನ್ನು ನಾವು ನಮ್ಮ ಜೀವನದ ಕೊನೆಯ ಕ್ಷಣದವರೆಗೂ ಕೊಂಡೊಯ್ಯಬೇಕು ಎಂದನು ಭಾವುಕನಾಗಿ. ಅವನ ಕೈಗಳನ್ನು ಹಿಡಿದು ಮುತ್ತಿಟ್ಟವಳು ಖಂಡಿತ ಎಂದುಸಿರಿದಳು. ಆ ಮಾತಿನಲ್ಲಿ ಅದೆಷ್ಟು ದೃಢತೆ ಇತ್ತು. ನನ್ನ ಒಂದೇ ಒಂದು ತಪ್ಪು ನಿರ್ಧಾರದಿಂದ ನಮ್ಮ ಮಗುನ ಕಳ್ಕೊಳ್ಳೋ ಹಾಗಾಯಿತು. ಆ ನೋವು ನನ್ನನ್ನು ಪ್ರತಿದಿನ ಪ್ರತಿ ಕ್ಷಣ ಕಾಡ್ತಾನೆ ಇರುತ್ತೆ ಸಮೃದ್ಧಿ. ಗೊತ್ತೋ ಗೊತ್ತಿಲ್ಲದೇನೋ ಒಟ್ಟಿನಲ್ಲಿ ನಮ್ಮ ಮಗು ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟೆ ಎಂದು ಕಂಬನಿ ಹಾಕಿದನು. ಅವನ ಕಣ್ಣೀರು ಕಂಡು ದ್ರವಿಸಿತವಳ ಹೃದಯ. ಹಾಗೆ ಯಾಕೆ ಅಂದ್ಕೋತೀರಾ ವಿಕ್ರಮ್? ಆ ಮಗುನ ಉಳಿಸ್ಕೊಳ್ಳೋ ಭಾಗ್ಯ ನಮಗೆ ಇರಲಿಲ್ಲ. ನಮ್ಮ ಹಣೆಯಲ್ಲಿ ಆ ಮಗು ಬರೆದಿರಲಿಲ್ಲ, ಅದಕ್ಕೆ ಹಾಗಾಯಿತು ಅಷ್ಟೇ. ಕಾಲ ಇನ್ನೂ ಮಿಂಚಿಲ್ಲ. ನೀವು ಮನಸ್ಸು ಮಾಡಿದರೆ ಈಗಲೂ ತಂದೆ ಆಗಬಹುದು ಎಂದು ಸುರಿದವಳ ಕೆನ್ನೆಗಳು ಅದಾಗಲೇ ಲಜ್ಜೆಯಿಂದ ರಂಗೇರಿದೆ. ಅವಳ ಮಾತಿನ ಅರ್ಥವನ್ನು ಅರ್ಥೈಸಿಕೊಳ್ಳಲು ಅವನಿಗೆ ತುಸು ಸಮಯವೇ ಹಿಡಿಯಿತು. ಅವಳು ಯಾವುದರ ಬಗ್ಗೆ ಮಾತಾಡುತ್ತಿದ್ದಾಳೆ ಎಂದು ಅರಿತುಕೊಂಡವನ ಮುಖದ ಮೇಲೆ ಕಳ್ಳನಗೆ ಮೂಡಿತ್ತು. ಮುಂದೆ ಯಾವ ಮಾತುಕತೆಗೂ ಆಸ್ಪದ ಕೊಡದವನು ಅವಳನ್ನು ಹೂವಿನಂತೆ ತೋಳಲ್ಲಿ ಎತ್ತಿಕೊಂಡು ಹಾಸಿಗೆಯ ಮೇಲೆ ಮೃದುವಾಗಿ ಮಲಗಿಸಿದನು. ಅವಳ ಮುಖದ ತುಂಬೆಲ್ಲ ಪ್ರೀತಿಯ ಮುದ್ರೆಯನ್ನು ಒತ್ತುತ್ತಾ ಹೋದನು. ಯಾವುದೇ ಪ್ರತಿರೋಧ ತೋರಿಸದೆ ಅವನಿಗೆ ಸ್ಪಂದಿಸಿದಳು ಸಮೃದ್ಧಿ. ಅವಳ ಬೆಣ್ಣೆಯಂಥ ಮೈಯ ಮೇಲೆಲ್ಲ ಅವನ ಪ್ರೇಮದ ಗುರುತುಗಳು ಕಾಣಿಸಿಕೊಂಡವು. ಇಷ್ಟು ದಿವಸದ ವಿರಹ ವೇದನೆ ಎಲ್ಲವನ್ನು ಈಡೇರಿಸಿಕೊಂಡು ಬಿಟ್ಟವನ ಮುಂದೆ ದೇಹದ ಮೇಲೆ ಬೆವರ ಹನಿಗಳು ಸಾಲುಗಟ್ಟಿದ್ದವು. ಸುಸ್ತಾಗಿ ಮಲಗಿದವಳ ಹಣೆಗೊಂದು ಬೆಚ್ಚನೆಯ ಮುತ್ತಿಟ್ಟವನು ಅವಳ ಬರಿದಾದ ಮೈಯ ಮೇಲೆ ಬೆಡ್ಶೀಟ್ ಹೊದಿಸಿ ಅವಳನ್ನು ಬಿಗಿದಪ್ಪಿಕೊಂಡು ಮಲಗಿದನು. ಇನಿಯ ಪ್ರೇಮದ ದಾಳಿಯಿಂದಾಗಿ ತನ್ನೆಲ್ಲ ಒಲವನ್ನು ಬಸಿದು ಕೊಟ್ಟು ಬಳಲಿ ಹೋದವಳು ಸುಸ್ತಾಗಿ ಅವನೆದೆಗೆ ಒರಗಿದಳು. ಆ ನೋವಿನಲ್ಲೂ ಅವನೆದೆಯ ಗೂಡಲ್ಲಿ ಸುಖ ಕಂಡಿದ್ದಳು ಹುಡುಗಿ. ಅವರಿಬ್ಬರ ಪ್ರಣಯಗೀತೆ ಕಂಡು ಚಂದಿರನು ನಸು ನಾಚಿದನು. ಮುಂದುವರಿಯುವುದು. ವಿಡಿಯೋದಲ್ಲಿ ತುಂಬ ಬ್ಯಾಕ್ಗ್ರೌಂಡಲ್ಲಿ ಡಿಸ್ಟರ್ಬೆನ್ಸ್ ಇದೆ. ಯಾಕಂತ ಹೇಳಿದರೆ ನಾನಿರೋದು ಪಿ ಜಿನಲ್ಲಿ. ಸೊ ಮೇಲ್ಗಡೆ ಫ್ಲೋರಿಂದ ಕೆಳಗಡೆ ಫ್ಲೋರಿಂದ ಎಲ್ಲ ಕಡೆಯಿಂದನೂ ಡಿಸ್ಟರ್ಬೆನ್ಸ್ ತುಂಬ ಬರ್ತಿದೆ. ಯಾಕಂದರೆ ರಾತ್ರಿ ಹೊತ್ತು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಗ್ರೂಪ್ ಡಿಸ್ಕಷನ್ ಮಾಡ್ತಿರ್ತಾರೆ ಅಲ್ವಾ. ಸೊ ನಾನು ಹೇಳೋದಕ್ಕೂ ಆಗಲ್ಲ, ಯಾಕಂತ ಹೇಳಿದರೆ ಪಿ ಜಿ ಅಂದಮೇಲೆ ನಾವೆಲ್ಲರೂ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರಬೇಕು. ಸೊ ನೀವು ಅರ್ಥ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ಆಚೆ ಈಚೆ ಗಮನ ಕೊಡೋ ಬದಲು ಬರೀ ನನ್ನ ಕತೆಗೆ ಮಾತ್ರ ಗಮನ ಕೊಡಿ, ಓಕೆನಾ? Thank you.